ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಟೈಮ 9 ಗಂಟೆ ಆಗ್ಯದ್ರಿ.
ಅಲ್ಲಿ ಬಾಳೆ ನಾನು ಅಲ್ಲಿತೀನಿ
ಈಗ ನೋಡ್ರಿ ನಮ್ಮ ಸಮ್ಮು ಅವ್ರ ಪಪ್ಪ ದರ್ಗಾಕ್ ಹೋಗಿದ್ರಿ, ಅಲ್ಲಿ ಬಾಲ್ಯಗಳಿದ್ದು ಅಂತ್ರಿ. ಅದಕ್ಕೆ ಹೇಳಗತ್ತ ನೋಡ್ರಿ ನಮ್ಮ ಸಮ್ಮು ಅಳ್ಳಗತ್ತಿದಿ ಅಲ್ಲಿ ಅಳ್ಳುಕತ್ತೀನಂತ್ರಿ ನಮ್ಮ ಸಮ್ಮುಗ ಬಾಲ್ಯಗಳಿಗೆಲ್ಲ ನೋಡ್ಬಿಟ್ಟು.
ಅಲ್ಲಿ
ಈಗ ನೋಡ್ರಿ ಇವತ್ತ ಹೆಣ್ಮಕ್ಳು ಭೋಗಿ ಅಲ್ರಿ. ಈಗ ಎಲ್ಲ ಕೆಲಸ ಅಂತೂ ಆಗ್ಯದ್ರಿ. ಈಗ ಮನಿ ಅದು ಹ್ಞೂ ಹೇಳಿ ಮನಿ ಅದು ತೊಳೆದು ಎಲ್ಲ ಕೆಲಸ ಮುಗಿದ್ರಿ.
ಏ ಮಮ್ಮಿ, ತಗ್ಗಕ್ ಹೋಗಾಗ ಬಾಳೆ ಇಲ್ಲ ಮಮ್ಮಿ.
ಈಗ ಅಡ್ಗೆ ಕೆಲಸ ರೀ. ಹೆಣ್ಮಕ್ಳು ಭೋಗಿ ಸ್ಪೆಷಲ್ ಏನೇನು ಅಡ್ಗೆ ಮಾಡೋದಂತ ಭೀ ನೋಡಮ್ರಿ. ಈಗ ಒಂದೊಂದು ಅಡ್ಗೆಗಳು ಮಾಡ್ತೀನಿ ರೀ. ಎಲ್ಲ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನಿಮ್ಗೆ ನಾನು ಮಾಡೋ ರೆಸಿಪಿಗಳು ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈಗ ನೋಡ್ರಿ ಮೊದ್ಲ ಚಾ ಬಿಸಿ ಮಾಡ್ಕೊಂಡ ಮೊದ್ಲು ಚಹಾ ಕುಡ್ದ ಅಡ್ಗೆಗಳು ಮಾಡ್ತೀನಿ ರೀ. ಈಗ ಮೊದ್ಲ ಚಾ ಬಿಸಿ ಇಟ್ಟಿನಿ ರೀ. ಅವಾಗನೂ ಚಹಾ ಕೊಡ್ತೀನಿ ರೀ. ನಾನು ಒಂದು ಸ್ವಲ್ಪ ಚಹಾ ಕುಡ್ತೀನಿ ರೀ. ಯಜಮಾನ್ರು ಸಮೂ ಎಲ್ಲ ಕುಡ್ದಾರ್ರಿ ಅವ್ರ ಮೊದಲೇ, ಯಾಕಂದ್ರೆ ಅವ್ರ ಭೋಗಿ ನಾಳೆಗೆದಲ್ರಿ, ಹಂಗಾಗಿ ಕುಡ್ದಾರ ಅವರು. ಇವತ್ತು ನಮ್ಮ ಭೋಗಿ ಇದ್ರೋದ್ರಿಂದ ನಾವೆಲ್ಲ ಕೆಲಸ ಮುಗಿಯತಕ್ಕ ಚಹಾ ಕುಡಿಯಂಗಿಲ್ಲ. ಹಾಗಾಗಿ ಈಗ ಎಲ್ಲ ಕೆಲಸ ಮುಗಿದ್ಮೇಲೆನ ಚಹಾ ಬಿಸಿ ಇಟ್ಟಿನಿ.
ಈಗ ನೋಡ್ರಿ ಒಂದು ಬರ್ತಡೇ ವಿಷಯದ ವಿಶ್ ಮಾಡಿಬಿಡಮ್ರಿ. ಒಬ್ರಕ್ಕ ಕಮೆಂಟ್ ಮಾಡಿ ಹೇಳ್ಯಾರಿ ಅವ್ರ ಹಸ್ಬೆಂಡ್ ಬರ್ತಡೇ ಅಂತ್ರಿ. ಅಣ್ಣವ್ರ ಹೆಸರು ಬಂದುಬಿಟ್ಟು ಶಂಕರ್ ಅಂತ.
ಈಗ ನೋಡ್ರಿ ನಾನು ಮೊದ್ಲ ಪಲಾವ್ ಮಾಡ್ತೀನಿ ರೀ.
ಶಂಕರಣ್ಣ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು.
ಪಲಾವ್ ಮಾಡ್ಲಕ್ಕ ಈಗ ಪಲಾವ್ ಹೊಣ್ಣೊಡ್ದನ್ನ ಏನು ಭೀ ಅನ್ಬೋದ್ರಿ.
100 ವರ್ಷದ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ದೇವ್ರಲ್ಲಿ ಕೇಳ್ಕೊತೀನಿ ರೀ.
ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ರೀ ನಮ್ಮ ಕಡೆಗಿದು. ಈಗ ಇದಕ್ಕೆ ಎಣ್ಣೆ ಹಾಕೊಳಕತ್ತೀನಿ ರೀ. ಮೆಂತ್ಯ ಪಲಾವ್ ಮಾಡ್ತೀನಿ ರೀ, ಮೆಂತ್ಯ ಪಲಾವ್. ಈಗ ಎಣ್ಣೆಗೆ ಒಂದೆರಡು ಇದು ಹಾಕೋತೀನಿ ರೀ, ಕಾಳು ಮೆಣಸು ಮತ್ತು ಲವಂಗ ರೀ. ಒಂದು 4 ಲವಂಗ ಹಾಕೊಂಡಿನಿ ರೀ. ಒಂದೆರಡು ಒಂದು 4 ಪಲಾವ್ ಎಲೆ ಹಾಕೊಂತೀನಿ ರೀ. ಈಗ ಒಂದು ಆಲೂಗಡ್ಡೆ ರೀ, ದಪ್ಪ ಕಟ್ ಮಾಡಿದ ಆಲೂಗಡ್ಡೆ, ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಈಗ ತಿರುವಾನ್ರಿ ಒಂದು ಸ್ವಲ್ಪ. ಈಗ ಫ್ರೈ ಅಲ್ಲ. ಈಗ ನೋಡ್ರಿ ಆಲೂಗಡ್ಡಿ ಉಳ್ಳಾಗಡ್ಡಿ ಎರಡೂ ಅಂತೂ ಮಸ್ತ್ನಾಗ ಫ್ರೈ ಆಗ್ಯಾವ್ರಿ. ಈ ಟೈಮ್ನಾಗ ನಾನು ಇದಕ್ಕೆ ಟೊಮೆಟೊ ಹಣ್ಣು ರೀ, ಒಂದು 3 ಟೊಮೆಟೊ ಹಣ್ಣು ಹಾಕೊಂಡಿನಿ ರೀ. ದೊಡ್ಡ ಸೈಜಿಂದ 3 ಟೊಮೆಟೊ ಹಣ್ಣು ರೀ. ಈಗ ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಫ್ರೈ ಅಲ್ಲ. ಈಗ ನೋಡ್ರಿ ಒಂದು ಸ್ವಲ್ಪ ಕರ್ಬೇವು ಹಾಕೊಂಡಿನಿ ರೀ, ಹಸಿದ ಫ್ರೆಶ್ ಕರ್ಬೇವು ತೊಗೊಂಬಂದಾರ ಯಜಮಾನ್ರು. ಈಗ ಉಪ್ಪು ಹಾಕಿದ್ರೆ ಟೊಮೆಟೊ ಹಣ್ಣ ಜಲ್ದಿ ಕುದೀತಾವ್ರಿ. ಹಾಗಾಗಿ ನಾನು ಉಪ್ಪು ಹಾಕೋತೀನಿ. ಉಪ್ಪು ಹಾಕೊಂಡ್ರೆ ಟೊಮೆಟೊ ಕುದಿಲಕ್ಕ ತಡ ಆಗಲ್ರಿ. ರುಚಿ ತಕ್ಕಷ್ಟ ಉಪ್ಪು ಹಾಕ್ಬಿಟ್ಟೀನಿ ರೀ.
ಈಗ ನೋಡ್ರಿ ಇದಕ್ಕೆ ಮೆಂತ್ಯ ಪಲ್ಯ ಹಾಕೊಲ್ಗತ್ತೀನಿ ರೀ. ಒಂದು ಸೂಡ್ ಮೆಂತ್ಯ ಪಲ್ಯ ಹಾಕೊಂಡ್ರಿ, ಅಂದ್ರೆ ಒಂದು ಕಟ್ ಅಂತಾರಲ್ರಿ, ಒಂದು ಕಟ್. ಏನು ಹಾಂ ಯಾಕ ಎಲ್ಲಿ ಹೋತಾನಂತ? ಇಷ್ಟು ಕೊತ್ತಂಬರಿ ಹಾಕಿ ನೋಡ್ರಿ, ಒಂದು ಅರ್ಧ ಕಟ್ಟ ಕೊತ್ತಂಬರಿ ಹಾಕಿನ್ರಿ. ಈಗ ಇದಕ್ಕೆ ಅರ್ಶಿನ ಪೌಡ್ರ್ ಹಾಕೊಳ್ಳೋಣ. ನಾನು ಫುಡ್ ಕಲರ್ ಯಾವುದು ಯೂಸ್ ಮಾಡ್ಲತ್ತಿಲ್ರಿ. ಅರ್ಧ ಚಮಚ ಅರ್ಶಿನ ಪೌಡ್ರ್ ಹಾಕೊಂಡ್ರಿ. ಎಲ್ಲ ಸಾಫ್ಟಾಗಿ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ಖಾರಕ್ಕೆ ಖಾರದ ಪುಡಿ ಹಾಕೋತೀನಿ ನೋಡ್ರಿ ನಾನು. ನೀವು ಮೆಣಸಿನ್ಕಾಯಿ ಇದ್ರೆ ಮೆಣಸಿನ್ಕಾಯಿನೂ ಹಾಕೋಬೋದು ರೀ. ಒಂದು ಚಮಚ ಮತ್ತು ಒಂದು ಅರ್ಧ ಚಮಚ, 1.5 ಚಮಚ ಖಾರದ ಪುಡಿ ಹಾಕೊಂಡ್ರಿ. ಈಗ ಇದಕ್ಕೆ ನೀರು ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಇದಕ್ಕೆ ನೀರು ಹಾಕ್ಲತ್ತೀನಿ ರೀ ನಾನು. ಇದ್ರಲಿಂತ ಈಗ ಒಂದು ಚರ್ಗಿ ಹಾಕ್ತೀನಿ ರೀ, ಇನ್ನು ಒಂದು ಚರ್ಗಿ ನೀರು ಹಾಕ್ತೀನಿ ರೀ. ಅಂದ್ರೆ ನಾನು ಇದ್ರಲಿಂತ ಒಂದು ಅಕ್ಕಿ ಹಾಕ್ಲಿಕತ್ತೀನಿ ರೀ, ಅದಕ್ಕೆ ನೀರ 2 ಹಾಕಿನಿ ರೀ. ಈಗ ನೋಡ್ರಿ ನೀರಂತೂ ಕುದಿ ಹೊಂಟಾವ್ರಿ, ಕಾಣಿಸ್ತಿರ್ಬೋದು ನೀರು ಕುದಿ ಹೊಂಟಾವ. ಇಲ್ಲೇ ನಾನು ಈಗ ಅಕ್ಕಿ ನೀರೇನು ಹಾಕಿನಲ್ರಿ, ನೀರ 2 ಚರ್ಗಿ ಹಾಕಿನ್ರಿ. ನಾನು ಇಲ್ಲಿ 1 ಚರ್ಗಿ ಅಕ್ಕಿ ತೊಗೊಂಡಿನ್ರಿ. ಈಗ ಕುದಿ ಬರ್ಲಾಕತ್ತಿ ನೀರಿಗೆ ಅಕ್ಕಿನ ತೊಳೆದು ಬಿಟ್ಟು ತೊಗೊಂಡೇನ್ರಿ. ಈಗ ಅಕ್ಕಿ ಹಾಕೊಲತ್ತೀನಿ ರೀ. ಈಗ ನೋಡ್ರಿ ಅಕ್ಕಿ ಅಂತೂ ಹಾಕೀನಿ ರೀ. ಒಂದು ಸಾರಿ ತಿರುವಂಬ್ರಿ ಇದಕ್ಕೆ ತಿರುವಿ ಗ್ಯಾಸ್ ಫ್ಲೇಮ ಮೀಡಿಯಮ್ ಮಾಡಿ ಕುದಿಲಕ್ಕೆ ಬಿಡಮ್ರಿ. ಪಲಾವ್ ಅಂತೂ ಸೂಪರಾಗಿ ಆಗ್ತದೆ ಇದು ಈ ರೀತಿ ಮಾಡಿದ್ರೆ. ಸ್ವಲ್ಪ ಮುಚ್ತೀನಿ ರೀ, ಯಾಕಂದ್ರೆ ಉಕ್ಕು ಬಿಡ್ತಾರೆ ಫುಲ್ ಮುಚ್ಚಿದ್ರೆ, ಅದಕ್ಕೆ ಇಷ್ಟ ಗ್ಯಾಪ್ ಬಿಡ್ತೀನಿ ರೀ. ಈಗ ನೋಡ್ರಿ ಅನ್ನ ಅಂತ್ರ ಕುದ್ಲೆ ಆಗ್ತದ್ರಿ. ಈಗ ಇನ್ನೊಂದು 5 ನಿಮಿಷ ಕುದ್ರ ಅನ್ನ ರೆಡಿನೇ ಆಗ್ತದ್ರಿ. ಮ್ಯಾಲ ಮುಚ್ಚಿ ಬಿಟ್ಬಿಡ್ತೀನಿ ರೀ. ಈಗ ಸೂಪರ್ ಪಲಾವ್ ನೋಡ್ರಿ, ಒಂದು ಬೊಣಿ ತುಂಬಿಟ್ಟದ ಪಲಾವ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ನಾಗೆ ನೋಡ್ರಿ. ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದ್ರಿ ನಿಮಗಿದು ಎಷ್ಟು ಮಸ್ತ್ನಾಗ ಬಂದದಂತೇಳಿ.
ಈಗ ನೋಡ್ರಿ ಪಲಾವ್ ಮಾಡೋದಂತೂ ಆಗ್ಯದಲ್ರಿ. ಈಗ ಮೊದ್ಲ ಒಂದಿಷ್ಟ ಉದ್ರಿಟ್ಟು ಮಾಡ್ತೀನಿ ರೀ. ಉದ್ರಿಟ್ಟು ಮಾಡಿ ಮತ್ತೆ ಏನೇನು ಮಾಡೋದಂತ ನೋಡಮ್ರಿ. ಭೋಗಿ ವಿಶೇಷದ ಅಡುಗೆಗಳ ರೀ ಇವತ್ತು ಫುಲ್ಲ ಹೆಣ್ಮಕ್ಳು ಭೋಗಿ ವಿಶೇಷ ಅಲ್ರಿ. ಹಾಗಾಗಿ ಈಗ ಮೊದ್ಲಿಗೆ ಉದುರಿಟ್ಟು ಮಾಡಮ್ರಿ. ಉದುರಿಟ್ಟು ಮಾಡೋದು ಯಾವ ರೀತಿ ಅಂತ ಹೇಳಿ ನೋಡಮ್ರಿ. ನಾನಂತೂ ಉದುರಿಟ್ಟಿನ ರೆಸಿಪಿ ಒಂದು ಶೇರ್ ಮಾಡ್ಕೊಂಡಿಲ್ರಿ. ಇವತ್ತು ಉದುರಿಟ್ಟು ರೆಸಿಪಿನ ಶೇರ್ ಮಾಡ್ಕೊಳತ್ತೀನಿ.
ಈಗ ನೋಡ್ರಿ ಒಂದು ಬುಟ್ಟಿ ತೊಗೊಂಡೇನ್ರಿ ಹಿಟ್ಟು ಕಲ್ಸ್ಕೊಲಕ. ಇಲ್ಲೇ ನೋಡ್ರಿ ಒಂದು ಕಪ್ ಆಗೋಷ್ಟ ಸ್ವಲ್ಪ ಹಿಟ್ಟು ಹಾಕೊಂತೀನಿ ರೀ ಇದು ಉದುರು ಹಿಟ್ಟು ಮಾಡಕ್ಕೆ.
ಕಡ್ಲಿ ಹಿಟ್ರಿ ಇದು. ಈಗ ಇದಕ್ಕೆ ಖಾರ ಹಾಕೋತೀನಿ ರೀ. ಒಂದು ಚಮಚ ಆಗುವಷ್ಟು, ಸಣ್ಣ ಚಮಚಲಿಂದ ಒಂದು ಚಮಚ ಆಗುವಷ್ಟು ಖಾರದ ಪುಡಿ, ಒಂದು ಸ್ವಲ್ಪ ಒಂದು ಚಿಟ್ಕಿ ಆಗುವಷ್ಟು ಅರ್ಶಿಣ ಪುಡಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ. ಇದಿಷ್ಟು ಹಾಕೀನಿ ಈಗ. ಈಗ ಇದು ಹಿಟ್ಟ ಮೊದ್ಲ ಕಲ್ಸ್ಕೋಬೇಕ್ರಿ ಒಣದ. ಅಂದ್ರೆ ಈಗ ಖಾರ ಉಪ್ಪು ಅದೆಲ್ಲ ಹಾಕಿವಲ್ರಿ, ಹಿಂಗೆ ಕಲ್ಸ್ಕೊಂಬಿಡಮ್ರಿ. ಮೊದ್ಲು ಹಿಟ್ಟು ಜಲ್ದಿ ಹಿಡ್ಕೊಂಬಿಟ್ಟು ತೊಗೊಂಡಿನ್ರಿ ನಾನು. ನೀವು ಜಲ್ದಿ ಹಿಡಿದಿಲ್ಲಪ್ಪ ಅಂದ್ರೆ ಒಂದು ಸರ್ತಿ ಜಲ್ದಿ ಹಿಡಿದು ತೊಗೋರಿ. ಈಗ ನೋಡ್ರಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈಗ ನಾವು ರೊಟ್ಟಿ ಮಾಡೋ ಹಿಟ್ಟಿರ್ತಲ್ರಿ, ಅದಕ್ಕಿದು ನಾದ್ಕೋಬೇಕ್ರಿ. ಈಗ ನೀರೇನು ಜಾಸ್ತಿ ಬೇಕಲ್ರಿ ಅದಕ್ಕೆ. ನೋಡ್ರಿ ನೀರು ಅಷ್ಟು ಅಷ್ಟು ಹಾಕೊಂಡೇನ್ರಿ, ಅದೇ ನೀರೀಗ ಬರಬರಿ ಆಗೋಂಗದ ರೀ. ಕರೆಕ್ಟಾಗಿ ಬರ್ತದೆ ರೀ ಇದು. ಇಷ್ಟು ನೀರಾದ್ರೆ ಸಾಕು ರೀ. ನಾನು ಸ್ವಲ್ಪ ಮಾಡಕತ್ತೀನಿ ರೀ, ಯಾಕಂದ್ರೆ ಮತ್ತು ನಾಳೆಗೆ ಮತ್ತು ಬೇರೆ ಭೋಗಿ ಇರ್ತದಲ್ರಿ, ಆವಾಗ ಮತ್ತು ಬೇರೆ ಅಡುಗೆ ಮಾಡ್ಬೇಕಾಗ್ತದ. ಅದಕ್ಕೆ ಈಗ ಎಷ್ಟು ಬೇಕಾಗ್ತದ ಅಷ್ಟು ಮಾಡ್ಲತ್ತೀನಿ ರೀ ನಾನು. ಯಾಕಂದ್ರೆ ನಾಳೆ ಗಂಡಸು ಮಕ್ಳು ಭೋಗಿ, ಇವತ್ತು ಹೆಣ್ಮಕ್ಳು ಭೋಗಿ ಅಲ್ರಿ, ಹಾಗಾಗಿ ಈಗ ನೋಡ್ರಿ ಹಿಟ್ಟಂತೂ ನಾದೀನಿ ರೀ.
ಅವ್ವನ ತಿಲಕ ತಿಲಕ ನೋಡಿ.
ಅಲ್ಲಿ ಇಟ್ಟಿ ನೋಡಲ್ಲ ಮಂಚ ಮ್ಯಾಗ ಮಂಚ ಮ್ಯಾಗ ಇಟ್ಟು ಬಂದಿ ನೋಡಿ, ಅಲ್ಲಿ ಮಂಚ ಮ್ಯಾಗ, ಅಲ್ಲಿ ಮಂಚ ಮ್ಯಾಗ ಇಟ್ಟು ಬಂದು ಹೋಗಿ.
ಅಲ್ಲಿ. ನಂಗ ನಂಗ. ಅಲ್ಲಿ.
ಈಗ ನೋಡ್ರಿ ಇದು ಕಡಬ್ರಿ. ಇವು ಒಂದು 3-4 ಇಲ್ರಿ, ಎರಡು ಎರಡು ಮಾಡ್ತೀನಿ ರೀ. ಈ ರೀತಿ ಕಡಬ ಮಾಡ್ತೋತೀನಿ, ಇಷ್ಟ ಕಡಬ ಮಾಡ್ಕೋತೀನಿ ರೀ.
ನಾನು ಬರ್ತೀನಿ. ನಾನು ನಾನು.
ಇಲ್ಲಿ ನೋಡ್ರಿ ಇದು ಇಡ್ಲಿದ ಇದು ತೊಗೊಂಡೇನ್ರಿ. ಇದು ಇಡ್ಲಿದ ಅದ ರೀ ಇದು. ಇಡ್ಲಿದ ಇದ್ರೊಳಗೆ ಇದೊಂದ ಏನ್ರ ಕುದಿಸ್ಕೊಳಕ ಅದಕ್ಕೆ ಇದು ಕೊಟ್ಟಾರ ಇದು, ಅಂದ್ರೆ ಕಡುಬ ಅದು ಕುದಿಸ್ಕೊಳಕ ಅಂತ ಹೇಳಿನಿ. ಇದಕ್ಕೊಂದು ಸ್ವಲ್ಪ ನೋಡ್ರಿ ಈ ರೀತಿ ಎಣ್ಣೆ ಹದಸ್ಕೊಂಡ್ಬಿಡ್ತೀನಿ ರೀ ಒಂದು ಸ್ವಲ್ಪ ಪ್ಲೇಟಿಗೆ. ಸ್ವಲ್ಪ ಸ್ವಲ್ಪ ನೋಡ್ರಿ ಹಿಂಗೆ ಕೈಲಿಂದ ಎಣ್ಣೆ ಹಚ್ಕೊಂಡೇನ್ರಿ ಪ್ಲೇಟಿಗೆ. ಈಗ ಈ ಪ್ಲೇಟ್ನ್ಯಾಗ ಇಲ್ಲೇ ನೋಡ್ರಿ ನೀರ ಕುದಿ ಹೊಂಟಾವ್ರಿ, ಗ್ಯಾಸಿನ ಮ್ಯಾಗ ನೀರು ಕುದಿ ಬರ್ಲಾಕ ಇಟ್ಟೇನ್ರಿ. ಈ ಪ್ಲೇಟಿನ ಮ್ಯಾಗ ನೋಡ್ರಿ ಇವ ಕಡಬ ಮಾಡೀನ್ರಿ. ಇವು ಕಡಬ ಹೆಂಗಿಡಮ್ರಿ ಕುದಿಲಕ್ಕ.
ಒಟ್ಟ ಒಂದು 4 ಕಡಬ ಆಗ್ಯಾವ್ರಿ. ಇನ್ನೇನ ನೀರ ಕುದಿ ಬರ್ಲಾಗತ್ತಾವ್ರಿ.
ಮಮ್ಮಿ ಏನ್ ಬಾತಿ
ಇಟ್ಬಿಡಮ್ರಿ ಈಗ 4 ಕಡಬ್ರಿ.
ಹಾಕೊಂಡು ನಂಗೆ ಬಾತಿ. Happy birthday to you.
ನೋಡ್ರಿ ಈ ರೀತಿ ಇಟ್ಬಿಟ್ಟಿನ್ರಿ. ಇದು ಸ್ಟ್ಯಾಂಡ್ ಅದ ರೀ, ಇದು ಅದು ಇಡ್ಲಿ ಪಾತ್ರೆ ಬರ್ತದಲ್ರಿ, ಅದೇ ಸೇಮ್ ಅದ ರೀ.
Sound.
ಈಗ ಇಟ್ಟಿನ್ರಿ. ಈಗ ಒಂದ್ 5ರಿಂದ 6 ನಿಮಿಷ ಕುದಿಸ್ಕೊಂಬ್ರಿ ಕಡಬ. ಒಂದ್ 5-6 ನಿಮಿಷ ಕುದ್ ರೆಡಿ ಆತವ್ರಿ.
ನಾನು ಕುಲಿಸಿ
ನೋಡ್ರಿ ಕಡಬಂತೂ ಕುದ್ಲೆ ಹಾಗೇನಿಲ್ರಿ. ಕಡಬ ಕುದಿಯತಕ ಇಲ್ಲಿ ಮಸಾಲೆ ಚಪಾತಿ ಮಾಡ್ತೀನಿ ರೀ. ಇವತ್ತ ಭೋಗಿ ಸ್ಪೆಷಲ್ ಮಸಾಲೆ ಚಪಾತಿ ಮಾಡ್ತೀನಿ ರೀ. ಮಸಾಲೆ ಚಪಾತಿ ಮಾಡಕ್ಕೆ ಹೆಂಗೆ ಹಿಟ್ಟು ನಾದ್ಕೊಳ್ಳೋದು ಅಂತೇಳಿ ತೋರಿಸ್ತೀನಿ ರೀ ಇವಾಗ. ಬರ್ರಿ ಹಂಗಿದ್ರೆ ಮಸಾಲೆ ಚಪಾತಿಗೆ ಹಿಟ್ಟು ಯಾವ ರೀತಿ ನಾದ್ಕೊಳ್ಳೋದಂತೆ ನೋಡಮ್ರಿ. ಈಗ ನೋಡ್ರಿ ಇಲ್ಲಿ ಒಂದು ಬುಟ್ಟಿ ತೊಗೊಂಡಿನ್ರಿ, ಮಸಾಲೆ ಚಪಾತಿ ಮಾಡ್ತೀನಿ ರೀ. ಮಸಾಲೆ ಚಪಾತಿ ಮಾಡ್ಲಕ್ಕ ಬುಟ್ಟಿಗೆ ಗೋಧಿ ಹಿಟ್ಟು ಹಾಕೊಳತ್ತೀನಿ ರೀ. ಗೋಧಿ ಹಿಟ್ಟ ಜಲ್ದಿ ಹಿಡ್ಕೊಳಮ್ರಿ. masala chapati ರೀ. ಹಿಟ್ಟ ಜಲ್ದಿ ಹಿಡ್ಕೊಂಡು ಹೋಗ್ತೀನಿ. ಈಗ ನೋಡ್ರಿ ಹಿಟ್ಟ ಜಲ್ದಿ ಹಿಡಿದ್ಬಿಟ್ಟು ತೊಗೊಂಡಿನ್ರಿ. ಈಗ ಇದಕ್ಕೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ಇಲ್ಲೇ ನೋಡ್ರಿ ನಾನು ಒಂದು ಸ್ವಲ್ಪ ಅಜ್ವೈನ ರೀ, ಒಂದು ಅರ್ಧ ಚಮಚ ಆಗೋಷ್ಟ ಅಜ್ವೈನ್ ಹಾಕೊಂಡಿನ್ರಿ. ಅಜ್ವೈನ ಇಷ್ಟ ಇದ್ರೆ ಹಾಕೋಬೋದ್ರಿ, ಇಲ್ಲಿಗಂದ್ರೆ ಸ್ಕಿಪ್ನು ಮಾಡ್ಬೋದ್ರಿ. ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿನ ಪೌಡ್ರ್ ಹಾಕೊಂಡಿನ್ರಿ. ಮತ್ತು ಖಾರದ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟ ಖಾರದ ಪುಡಿ ಹಾಕೊಲತ್ತೀನಿ ರೀ ನಾನು. ಮಸಾಲೆ ರೊಟ್ಟಿ ಅಥವಾ ಗೋಧಿ ಹಿಟ್ಟಿಂದ ಮಸಾಲ ದಪಾಟಿ ಅಂತಾನು ಹೇಳ್ಬೋದ್ರಿ. ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡೇನ್ರಿ. ಮತ್ತು ಇದು ಕೊತ್ತಂಬರಿ ಸೊಪ್ಪು ರೀ. ನೀವು ಹಸಿ ಮೆಣಸಿನ್ಕಾಯಿ ಇದ್ರೆ ಹಸಿ ಮೆಣಸಿನ್ಕಾಯಿನೂ ಹಾಕೋಬೋದ್ರಿ. ನಾನು ಹಸಿ ಮೆಣಸಿನ್ಕಾಯ್ದೇನು ಹಾಕೊಂಡಿಲ್ರಿ. ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಳಮ್ರಿ. ಮೊದ್ಲ ಮಿಕ್ಸ್ ಮಾಡ್ಕೊಂಡು ಈಗ ಚಪಾತಿ ಹಿಟ್ಟು ಹೆಂಗೆ ಇರ್ತದಲ್ರಿ ಹಂಗೆ ಸೇಮ ಗಟ್ಟಿಯಾಗಿ ನಾದ್ಕೊಂಡ್ಬಿಟ್ಟು ತೊಗೋತೀನಿ ರೀ ಹಿಟ್ಟು. ನೋಡ್ರಿ ಹಿಂಗೆ ಸ್ವಲ್ಪ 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 ನೀರು ಹಾಕೊಂಡ ಹಿಟ್ಟ ಗೋಧಿ ಹಿಟ್ಟಿನ ಚಪಾತಿ ಮಾಡ್ತೀವಲ್ರಿ, ಸೇಮ್ ಅದೇ ರೀತಿ ನಾದಿ ತೊಗೋತೀನಿ ರೀ.
ಇಲ್ಲ, ನೀ ಇದ್ರ ಮಾಡ್ತೇನ?
ಈಗ ನೋಡ್ರಿ ನನ್ನ ಹಿಟ್ಟು ನೋಡ್ರಿ ಯಾವ ರೀತಿ ನಾದ್ಕೊಂಡಿದ್ದೀನಂತ. ಚಪಾತಿ ಹಿಟ್ಟ masala chapati ರೀ, ಭಾಳ ಚಂದ ಆತಾವ್ರಿ ಈ ರೀತಿ masala chapati ಟ್ರೈ. ಈಗ ನೋಡ್ರಿ ಹಿಟ್ಟ ನಾದ್ಕೊಳ್ಳೋದಂತೂ ಆಯ್ತು ರೀ. ಇದು ಇದಕ್ಕೊಂದು ಸ್ವಲ್ಪ ನೆನಿಲಕ್ಕೆ ಇಡಮ್ರಿ. ಈಗ ಇದಕ್ಕೆ ನೆನ್ಲಕ್ಕಿಟ್ಟು ಕಡಬ ಕುದ್ದ ನೋಡಮ್ರಿ. ಈಗ ನೋಡ್ರಿ ಕಡಬ ಕುದ್ದವೇನಂತ ಹೇಳಿ ನೋಡಮ್ರಿ. ಇವಾಗ ನೋಡ್ರಿ ಕಡಬ ಅಂತ ಕುದ್ದಿರ್ಬೇಕಲ್ಲ ಯಾವಾಗ ನೋಡ್ಲತ್ತೀನಿ ರೀ ನಾನು ಕುದ್ದವಿಲ್ಲ ಅಂತ. ಹಿಂಗೆ ಸರಿ ಅಪ್ಪು
ಮತ್ತ
ಹಾಂ ರೀ, ಕುದ್ದವ್ರಿ ಈ ಕಡೆ ಬಂತು. ಗ್ಯಾಸ ಬಂದ್ ಮಾಡಿಬಿಡ್ತೀನಿ ರೀ. ಈಗ ಕಡಬ ಕುದ್ದು ರೆಡಿ ಆಗ್ಯಾವ.
ಮಮ್ಮಿ ಮಮ್ಮಿ ತಗ್ರು.
ಈಗ ನೋಡ್ರಿ, ಇವ ಕಡುಬ ಕುದ್ದ ರೆಡಿ ಆಗ್ಯಾವಲ್ರಿ. ಇವೇನು ಮಾಡೋದ್ರಿ, ಒಂದು ಕೊಬ್ಬರಿಗಿರ ಮಣಿ ಇರ್ತಲ್ರಿ, ಆ ಮಣಿಗೆ ಗೀರ್ಕೊಂಡ್ಬಿಟ್ಟ ತೊಗೊಳದ್ರಿ. ನಾನು ಈಗ ಹಿಟ್ಟು ಕಲಸಿ ಬುಟ್ಟಾಗನ ಗೀರ್ಲತ್ತೀನಿ ನೋಡ್ರಿ. ಈ ರೀತಿ ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಅಂದ್ರೆ ಉದುರು ಹಿಟ್ಟು ಮಾಡಾಕ್ರಿ ಇದು.
ಹಾಂ, ಆ ಕಾಲು ಸೇರ್ಸು.
ಅಂದ್ರೆ ಈಗ ನೋಡ್ರಿ ಉದುರು ಉದುರಾಗಿ ಹೊಂಟದ ನೋಡ್ರಿ ಇದು. ಕೈಲಿಂದ ಹೊಡೆದ್ರೆ ಒಂದು ಸ್ವಲ್ಪ ಗಂಟು ಗಂಟು ಥರ ಇರ್ತದೆ ರೀ. ಹರ್ಸ್ಲಕ್ಕೆ ಈ ರೀತಿ ಕೊಬ್ಬರಿಗಿರ ಮಣಿ ಗೀರ್ದೇವು ಅಂತಂದ್ರೆ ಒಂದೇ ಸಮನಾಗಿ ಬರ್ತದೆ ರೀ. ನೋಡ್ರಿ ಇಲ್ಲಿ ಕಾಣಿಸ್ತದಲ್ರಿ, ಈ ರೀತಿ ಉದುರುದ್ರಾಗಿ ಬರ್ತದೆ ರೀ. ಈ ರೀತಿ ಕಡಬ ಗೀರಿಬಿಟ್ಟ ತೊಗೋತೀನಿ ರೀ ಹೊಸ್ಸು ಕಡಬಗಳು ಕೊಬ್ಬರಿ ಗಿರ ಮಣಿಗೆ.
ಸೀದಾ ಮಾಡ್ತೀನಿ ಬಾಯ್, ಸೀದಾ ಮಾಡ್ತೀನಿ ಬಾಯ್, ಹಿಂಗೆ ಸೀದಾ ಹಿಂಗೆ ಹಿಂಗೆ ಸರ್ಸ್ತೀನಿ, ಹಿಂಗೆ ಹಿಂಗೆ ಸರ್ಸ್ಬೇಕು.
ಈಗ ನೋಡ್ರಿ ಗ್ಯಾಸಿನ ಮ್ಯಾಗ ಕಡ ಇಟ್ಟಿನಿ ರೀ. ಕಡಬ ಅಂತ್ರ ಒರೆಸ್ಬಿಟ್ಟು ತೊಗೊಂಡಿನಿ ರೀ. ಈಗ ಉದ್ರಿಟ್ಟು ಮಾಡಾಕ ಈಗ ಎಣ್ಣೆ ಹಾಕೊಲತ್ತೀನಿ ನೋಡ್ರಿ. ಉದ್ರಿಟ್ಟಿಗೆ ಒಂದು ಚಮಚ ಆಗೋಷ್ಟು ಎಣ್ಣೆ ಹಾಕೊಂಡಿನಿ ರೀ. ಯಾಕಂದ್ರೆ ಪಲ್ಯ ಸ್ವಲ್ಪ ಅದಲ್ರಿ, ಹಾಗಾಗಿ. ಸರಿ. ಈಗ ಈ ಎಣ್ಣೆಗೆ ಸಾಸ್ವೆ ಹಾಕೊಲತ್ತೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಸಾಸ್ವೆ ಹಾಕೊಂಡಿನಿ ರೀ.
I
ಈಗ ನೋಡ್ರಿ ಸಾಸ್ವಿ ಯಂತ್ರ ಎಣ್ಣೆ ಒಳಗೆ ಚಟಪಟ ಅಂತ ಸಿಡಿಕತ್ತಾವ್ರಿ. ಈ ಟೈಮ್ನಾಗ ನೋಡ್ರಿ ನಾನು ಒಂದೆರಡು ಉಳ್ಳಾಗಡ್ಡಿ ರೀ ಕಟ್ ಮಾಡಿ ತೊಗೊಂಡಿವ್ರಿ. ಅವಕ್ಕೆ ಒಂದು ಸ್ವಲ್ಪ ಹಿಂಗೆ ಕೈಲಿ ತಿಕ್ಕೋತೀನಿ ರೀ, ಯಾಕಂದ್ರೆ ಬಿಚ್ಲಾಕ್ರಿ ಒಂದಕ್ಕೊಂದು. ಈಗ ಉಳ್ಳಾಗಡ್ಡಿಗಳ ಇದಕ್ಕೆ ಹಾಕೊಂಡು ನೋಡ್ರಿ. ಅಂದ್ರೆ ಉಳ್ಳಾಗಡ್ಡಿಗಳ ಒಂದೊಂದು ಪದನು ಸಪ್ರೇಟ್ ಅಲ್ಲಕ್ಕೆ ಒಂದು ಸ್ವಲ್ಪ ಕೈಯಾಗ ತಿಕ್ಕಿದೇವು ಅಂತಂದ್ರೆ ಸಪ್ರೇಟ್ ಆಗಿಬಿಡ್ತಾವ್ರಿ.
mummy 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 mummy.
ಈಗ ಇದು ಒಂದು ಸ್ವಲ್ಪ ತಿರುವಿ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ ಹಸಿದ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋತೀನಿ ರೀ. ಗ್ಯಾಸ್ ಫ್ಲೇಮ ಕಮ್ಮಿ ಮಾಡಿಬಿಡ್ತೀನಿ. ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕೊಂಡಿನ್ರಿ ನಾನು. ಉಳ್ಳಾಗಡ್ಡಿ ನೋಡ್ರಿ ಫುಲ್ಲ ಈ ರೀತಿ ಗೋಲ್ಡನ್ ಕಲರ್ ಬರೋ ಹಂಗೆ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ ಕಾಣಿಸ್ಲತ್ತಲ್ರಿ, ಹಿಂಗೆ ಗೋಲ್ಡನ್ ಕಲರ್ ಬರ್ಬೇಕ್ರಿ.
Kundal kalla kundal kalla.
ಈಗ ಇದಕ್ಕೆ ಒಂದು ಸ್ವಲ್ಪ ನೋಡ್ರಿ ನಾನಿಲ್ಲಿ ಹುಣ್ಚಿಕೆ ಹುಳಿ ರೀ. ಇಲ್ಲೇ ನಾನು ಹುಣ್ಚಿಕೆ ಹುಳಿ ಹಾಕೊಂಡು ನೋಡ್ರಿ. ಒಂದು ಅರ್ಧ ಕಪ್ ಆಗುವಷ್ಟು ರೀ. ಅಂದ್ರೆ ಮತ್ತೆ ಹುಳಿ ಜಾಸ್ತಿ ಇತ್ತಂದ್ರೆ ಕಡಿಮೆ ಹಾಕೋಬೇಕ್ರಿ. ಹುಣ್ಚಿಕೆ ಹುಳಿ ಕಡಿಮೆ ಇತ್ತಂದ್ರೆ ಸ್ವಲ್ಪ ಜಾಸ್ತಿ ಹಾಕೋಬೇಕ್ರಿ. ಹುಣ್ಚಿಕೆ ಹುಳಿ ಮೇನ್ ರೀ ಇದಕ್ಕೆ. ನೀವು 15 ದಿವಸ ತನಕ ಇಟ್ರು ಈ ಪಲ್ಯ ಅಂದ್ರೆ ಖರಾಬ್ ಆಗಂಗಿಲ್ಲ ರೀ ಒಟ್ಟ ಇದು. ಈಗ ನೋಡ್ರಿ ನಾನು ಇದಕ್ಕೆ ಉಪ್ಪು ಅಂತ ನಾವು ಈಗ ಕಡಬ ಕುದಿಸ್ಬೇಕಾದ್ರೆ ಹಾಕಿವಲ್ರಿ, ಅದಕ್ಕೆ ಈಗ ಒಂದು ಸ್ವಲ್ಪ ರೀ. ಈಗ ಇದೇನು ಪಾಣೆ ಹೊಡೆದೇವಲ್ರಿ, ಪಾಣೆಗೆ ಆಗುವಷ್ಟ ಉಪ್ಪು ಹಾಕೊಂಡಿನ್ರಿ ನಾನು. ಯಾಕಂದ್ರೆ ಅದಕ್ಕೆ ಉಪ್ಪು ಕರೆಕ್ಟ್ ಆಗ್ಯದ್ರಿ. ಒಂದು ಚಿಟಿಗಿ ಅರ್ಶಿನ ಪೌಡ್ರಿ. ಮತ್ತು ಇದಕ್ಕೂ ಒಂದು ಸ್ವಲ್ಪ ಖಾರದ ಪುಡಿ ರೀ. ಅಂದ್ರೆ ಈ ಮಸಾಲೆಗೆಲ್ಲ ಆಗ್ಬೇಕಲ್ರಿ, ಅದಕ್ಕೆ ಒಂದು ಚಿಟಿಗಿ ಖಾರದ ಪುಡಿ ಹಾಕೊಂಡಿನ್ರಿ ಅಷ್ಟೇ, ಜಾಸ್ತಿ ಏನು ಹಾಕೊಂಡಿಲ್ರಿ ನಾನು. ಈ ಹುಣ್ಚಿಕಾಯಿ ಹುಳಿ ಒಳಗೆ ಈ ಖಾರ, ಉಪ್ಪ, ಅರ್ಶಿನ ಇದೆಲ್ಲ ಕುದಿಬೇಕ್ರಿ. ಈಗ ಈಗ ನೋಡ್ರಿ ಹುಣ್ಚಿಕಾಯಿ ಹುಳಿ ಒಳಗಂತ್ರ ಮಸ್ತ್ ಕುದಿಕತ್ತವ್ರಿ ಇವೆಲ್ಲ. ಈಗ ನೋಡ್ರಿ ಇದಕ್ಕೆ ನಾವು ಇಲ್ಲಿ ಕಡಬ ಉದುರು ಮಾಡಿ ಇಟ್ಕೊಂಡಿದ್ದೇವಲ್ರಿ, ಈಗ ಅದು ಹಿಟ್ಟು ಹಾಕೊಳಮ್ರಿ ಇದಕ್ಕೆ.
ಮಮ್ಮಿ ಬಾರು, ನಂಗೆ ಗುಸ್ಸು ಹಾಕದ,
ಓಪು
ಗುಸ್ಸು ಹಾಕದ,
ಈಗ ನೋಡ್ರಿ ಇದು ಹಾಕೊಂಡ ಈಗ ತಿರುವಂಬ್ರಿ.
ನಂಗೆ ಗುಸ್ಸು ಹಾಕದ, ನಂಗೆ ಗುಸ್ಸು ಹಾಕದ, ನಂಗೆ ಗುಸ್ಸು ಹಾಕದ ಮಮ್ಮಿ.
ಈ ಪಿಟ್ಲ ನೀವು 15 ದಿವಸ ಇಟ್ರೆ ಏನಾಗಲ್ರಿ, ಖರಾಬ್ ಆಗಲ್ಲ, ಏನಿಲ್ಲ. ಭಾಳ ಅಂದ್ರೆ ಭಾಳ ಚಲೋ ಇರ್ತದ್ರಿ. ಎಲ್ಲಿಗಾರೆ ನೀವು ಟೂರ್ಗೆ ಅದು ಹೊಂಟ್ರ ಈ ರೀತಿ ಉದುರು ಪಿಟ್ಲ ಮಾಡ್ಕೊಂಡು ಹೋದ್ರಿ ಅಂತಂದ್ರೆ ಒಂದಿಷ್ಟು ಖಡಕ್ ರೊಟ್ಟಿ ಮಾಡ್ಕೊಂಡು ಹೋದ್ರ ಏನು ಟೆನ್ಷನ್ ಇಲ್ಲ ನೋಡ್ರಿ.
ಮಮ್ಮಿ ಟೂರಿಗೆ ಹೋಗ ಗರೀನೆ ಬಾ. ಮಮ್ಮಿ, ಟೂರಿಗೆ ಹೋಗ ಗರೀನೆ ಬಾದು.
ಹಾಂ, ಟೂರಿಗೆ ಹೋಗಾಗ ಇದೇ ಮಾಡ್ತೀನಿ ನಿಂಗೆ ಮುಂದಿನ ಸರ್ತಿ.
ಟೂರಿಗೆ ನಿನ್ನ ಹೋಗಿವಿಲ್ಲ.
ನಿನ್ನೆ ಹೋಗಿರಲ್ಲ, ಮತ್ತೊಮ್ಮೆ ಹೋಗೋ ಟೈಮಿಗೆ ಇದೇ ಮಾಡ್ತೀನಿ.
ಆತ.
ಈಗ ಒಂದು 5 ನಿಮಿಷ ಕಮ್ಮಿ ಉರಿ ಒಳಗೆ ಈ ರೀತಿ ಒಂದು ಸ್ವಲ್ಪ ತಿರುವಿ ತೆಗೆದು ಬಿಡ್ತೀನಿ ರೀ.
ನಂದು ಆಲೂಗಡ್ಡೆ.
ಈಗ ನೋಡ್ರಿ ಉದುರು ಹಿಟ್ಟು ಮಾಡೋದಂತೂ ಆಯ್ತಲ್ರಿ. ಈಗ ಮಸಾಲೆ ಚಪಾತಿ ಹೆಂಗೆ ಮಾಡೋದಂತೇಳಿ ನೋಡಮ್ರಿ. ಈಗ ನೋಡ್ರಿ ಮಸಾಲೆ ಚಪಾತಿ ಮಾಡ್ಲಕ್ಕ ತಗಡ ತೊಗೊಂಡಿನ್ರಿ. ಈ ತಗಡಕ್ಕೆ ಎಣ್ಣೆ ಹಚ್ಕೊತೀನಿ ರೀ. ಪ್ಲಾಸ್ಟಿಕ್ ಕವರ್ ಹಸಿಲ್ರಿ ನಾನು ಇದಕ್ಕೆ ಇವತ್ತು. ಪ್ಲಾಸ್ಟಿಕ್ ಕವರ್ ಹಸ್ಲಿಕ್ಕೆ ಅಂತಂದ್ರೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹೋಗ್ತದೆ ರೀ ಅಷ್ಟೇ.
ಪಾಚಿ.
ಪ್ಲಾಸ್ಟಿಕ್ ಕವರ್ ಹಸಿದ್ರೆ ಎಣ್ಣೆ ಕಡಿಮೆ ಹೋಗ್ತದೆ ರೀ. ಈಗ ನೋಡ್ರಿ ಹಿಟ್ಟಂತೂ ಮಸ್ತ್ ನೆಂದ್ರಿ ಇದು. ಈಗ ನಾವು ಒಂದು ಚಪಾತಿ ಸೈಜಿಗೆ ಹಿಟ್ಟನ್ನು ಕಡ್ಕೊಂಡ್ಬಿಟ್ಟು ತಗೋತೀನಿ ರೀ.
ಅತ್ತದು ಅತ್ತು ಅತ್ತುತ್ತರ ಅತ್ತುತ್ತ ಬಂದು ಅತ್ತುತ್ತರ.
ಈಗ ಉಳ್ಳಿ ಮಾಡ್ಕೊಲತ್ತೀನಿ ರೀ ನಾನು. ಸಣ್ಣ ಸೈಜಿನ ಮಾಡ್ತೀನಿ ರೀ ಚಪಾತಿ, ಭಾಳ ದೊಡ್ಡದು ಮಾಡಲ್ರಿ, ಭಾಳ ಸಣ್ಣದು ಮಾಡಲ್ರಿ.
ನಂಗ ಮಮ್ ಸಣ್ಣ ಸಣ್ಣ ಬತ್ತಿ.
ಹ್ಞೂ ಹ್ಞೂ
ಆ ಇತ್ತೆ ಇತ್ತೆ ಬರಕಿತ್ತಿ.
ಇದಕ್ಕೆ ಹಿಟ್ಟು ಅದು ಏನು ಹಚ್ಚಲ್ರಿ ನಾನು, ಡೈರೆಕ್ಟ್ ರೀ ಸಿಂಗಲ್ ಚಪಾತಿ ರೀ ಇದು, ಮಸಾಲ ಸಿಂಗಲ್ ಚಪಾತಿ.
ಚಿಕನ್ ಚಪಾತಿ. ಅಚ್ಚಲ ಚಿಕನ್ ಚಪಾತಿ.
ಹೀಗಿದೆ ಲಟ್ಸಕತ್ತಿ ನೋಡ್ರಿ ನಾನು. ಲಟ್ಸೋವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿಂದ ದಂಟಾದ ಬಂದಲ್ಲಿ ಕಟ್ಟಾಗ್ಬೋದು ರೀ. ಭಾಳ ತೆಳ್ಳಗನು ಲಟ್ಟಿಸ್ಬಾರ್ದ್ರಿ, ಭಾಳ ದಮ್ಮನೂ ಇಡ್ಬಾರ್ದ್ರಿ, ಕರೆಕ್ಟಾಗಿರ್ಬೇಕು ರೀ ಸೈಜ್.
ಇತ್ತೆ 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 ಆ ಮಮ್ಮಿ ಇತ್ತೆ.
ಹ್ಞೂ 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 ಹ್ಞೂ
ಆ ಚಪಾತಿ ಹಂಗ್ ಬಾನಿ ಚಪಾತಿ ಹಂಗ್ ಬರ.
ನೋಡ್ರಿ ಈ ರೀತಿ ಲಟ್ಟಿಸ್ಕೊಂಡು ತೊಗೊಂಡಿನ್ರಿ. ಈಗ ನೋಡ್ರಿ ಕೊತ್ತಂಬರಿ ಸೊಪ್ಪಿನ ದಂಟು ಬಂದಲ್ಲಿ ಒಂದು ಸ್ವಲ್ಪ ಈ ರೀತಿ ಕಟ್ಟದಂಗೆ ಅನಿಸ್ತದೆ ರೀ, ಏನಾಗಂಗಿಲ್ಲ ರೀ ಅದು ಕಲ್ಕೊತ್ರಿ, ಯಾಕಂದ್ರೆ ಕೊತ್ತಂಬರಿ ಕಡ್ಡಿ ಇರ್ತಾವಲ್ರಿ ಅವ. ಈಗ ನೋಡ್ರಿ ಗ್ಯಾಸಿನ ಮ್ಯಾಗ ಹಂಚ ಬಿಸಿ ಇಟ್ಟಿನ್ರಿ. ಹಂಚ ಬಿಸಿ ಆದ್ರೆ ಒಂದು ಸ್ವಲ್ಪ ಈ ರೀತಿ ಹಂಚಿಗೆ ಎಣ್ಣೆ ಹೊಡೆದು ಬಿಟ್ಟಿನ್ರಿ. ಹಂಚ ಭಾಳ ಕಾಯ್ತದ್ರಿ, ಅದ್ರ ಸಲಕ್ಕೆ ಎಣ್ಣೆ ಹೊಡಿಬೇಕ್ರಿ. ಈಗ ಈ ಚಪಾತಿನ ಹಾಕೊಳಮ್ರಿ ಇದಕ್ಕೆ. ನೋಡ್ರಿ ಈಗ ಚಪಾತಿ ಹಾಕೊಂಡೇನ್ರಿ. ಈಗ ಒಂದು ಸ್ವಲ್ಪ ಹೊತ್ತು ಬಿಟ್ಟ ತಿರ್ವಾಕೋಬೇಕ್ರಿ.
ಚಪಾತಿ ಹಾಕ್ತಾವಲ್ಕ ಅಷ್ಟಲ್ಲಿ ಅತ್ತಲ ಅಸಲಿ ಚಪಾತಿ.
ಏನಂತಾರ? ಮಸಾಲೆ ಚಪಾತಿ ಅಂತಾರಪ್ಪ, ನನಗೆ ಅಲ್ಲಿಗೆ ಬರಲಿಲ್ಲ. ಈಗ ತಿರು ಹಾಕೋತೀನಿ
ನಿಗ ಚಪ ಅಚ್ಚಿ.
ನೋಡ್ರಿ. ತಿರು ಹಾಕೊಂಡೇನ್ರಿ, ಭಾಳ ಜಲ್ದಿ ಸುಡ್ತಾವ್ರಿ ಇವ. ಈಗ ಗ್ಯಾಸ್ ಫ್ಲೇಮ ಮೀಡಿಯಮ್ ಮಾಡ್ಬಿಡ್ತೀನಿ ರೀ. ಈಗ ನೋಡ್ರಿ, ಮತ್ತೊಂದ ಸೇಮ ಉಳ್ಳಿ ಮಾಡ್ಕೊಂಡೇನ್ರಿ. ಈಗ ಚಪಾತಿ ತಿರುಗಾಕ್ಬಿಟ್ಟ ಲಟ್ಸ ತೋರಿಸ್ತೀನಿ ರೀ ಮತ್ತೊಮ್ಮೆ ನಾನು.
ಆಗಲ್ಲ, ಆಗಲ್ಲ. ಪಲ್ಲ ನಾನು ಹತ್ತಿನ ಹಾಕು.
ಓಪು.
ಪಲ್ಲ ಅದು ಹತ್ತಿನ ಹತ್ತಲ.
ಸುಡ್ಬೇಕಾದ್ರೆ ಚಂದ ಸುಡ್ಬೇಕ್ರಿ ಅದು ಚಪಾತಿ ಎಲ್ಲ. ನೋಡ್ರಿ, ಈ ರೀತಿ ಸುಟ್ಟೆವು ಅಂತಂದ್ರೆ ಚಂದ ಆತಾವ್ರಿ ಚಪಾತಿ. ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮಗಿದೆ ಎಷ್ಟು ಚಂದ ಬಂದು ಬರ್ತಾವೆ ಮಸಾಲೆ ಚಪಾತಿ ಅಂತೇಳಿ. ಈಗಿದು ತೆಗೆದ ಒಂದು ಪ್ಲೇಟಿಗೆ ಹಾಕ್ತೀನಿ. ಈಗ ನೋಡ್ರಿ, ನಾನು ಮತ್ತೊಮ್ಮೆ ಲಟ್ಸ ತೋರ್ಸ್ಕತ್ನಲ್ರಿ. ಇಲ್ಲೇ ನೋಡ್ರಿ, ಎಣ್ಣೆ ಹಚ್ಕೊಂಡೇನಿ ತಗಡಿಗೆ. ನೋಡ್ರಿ, ಈ ರೀತಿ ಲಟ್ಸ್ಕೊಂಡಿರ್ತೀನಿ. ಓಪ ಸುಡ್ತು ನೋಡ್ರಿ, ಬಡ ಬಡ ಅಂತ ಲಟ್ಸ್ಕೋಬೋದ್ರಿ. ತೆಳ್ಳಗ ಮಸಾಲ ದಪ್ಪಟ್ಟಿ, ಗೋಧಿ ಹಿಟ್ಟಿನ ದಪ್ಪಟ್ಟಿ ರೊಟ್ಟಿ ಅಂತಾನು ಹೇಳ್ಬೋದು ರೀ, masala chapati ಅಂತಾನು ಕರಿಬೋದು ನೋಡ್ರಿ.
ಗೋಧಿ ಉತ್ತಿ ಚಪಾತಿ ಅಂತ.
ಈಗ ಲಟ್ಸ ತೆಗೆದ್ರಿ, ಇದನ್ನು ಹಂಚಿ ಹಾಕೊಂಬಿಡಮ್ರಿ. ಹಂಚಿಗೆ ಮತ್ತೊಂದು ಸ್ವಲ್ಪ ಎಣ್ಣೆ ಹೊಡ್ದೀನಿ ರೀ ನಾನು. ನೋಡ್ರಿ, ಚಪಾತಿ ಹಂಚಿಗೆ ಹಾಕೊಂಡೇನಿ ರೀ. ಈಗ ನೋಡ್ರಿ, ಇದು ತಿರು ಹಾಕೊಂಡೇನಿ ರೀ ನಾನು. ಈಗ ಈ ಸೈಡ ಮತ್ತೆ ತಿರು ಹಾಕೊಂಬ್ರಿ. ಈ ರೀತಿ ಮಡ್ಚಿ ಮಡ್ಚಿ ಹೊಳ್ಳಿ ಮಳ್ಳಿ ಹಾಕಿ ತಿರು ಹಾಕಿ ಸುಡ್ಬೇಕ್ರಿ ಚಪಾತಿ, ಚಂದ ಸುಡ್ತಾವ್ರಿ. ಈಗ ಮತ್ತೆ ಈ ಸೈಡ್ ರೀ. ಚಪಾತಿ ಅಂತೂ ಸೂಪರ್ ಅಂದ್ರೆ ಸೂಪರ್ ನೋಡ್ರಿ. ಹೋಳ್ಗೆ ಕಂಡಂಗೆ ಅಲಗತ್ತಿರ್ಬೋದ್ರಿ ಇವ. ಈಗಿದ ಚಪಾತಿ ತೆಗೆದಿರ್ತೀನಿ ರೀ ಒಂದು ಪ್ಲೇಟಿಗೆ.
ಇಲ್ಲಿ ನೋಡ್ರಿ, ನಮ್ಮ ಮನೆಯಲ್ಲಿ ನಾವು ಮಾಡಿರುವಂಥ ಹೆಣ್ಮಕ್ಳು ಭೋಗಿ ಸ್ಪೆಷಲ್ ಅಡುಗೆಗಳ ಮಸಾಲೆ ಚಪಾತಿ ನೋಡ್ರಿ. masala chapati ನೋಡ್ರಿ, ಎಷ್ಟೊಂದು ಮೆತ್ತಗ್ರಿ, ಎಷ್ಟೊಂದು ಸಾಫ್ಟ್ ರೀ, ಹೂವಿನಷ್ಟು ಸಾಫ್ಟಾಗಿ ನೋಡ್ರಿ ಚಂದನೇ ಆಗ್ಯಾವ ಅಂಥೇಳಿ. ನೀವು ಕೂಡ ಈ ರೀತಿ ಅಮ್ಮ ಮಸಾಲೆ ಚಪಾತಿನ ಟ್ರೈ ಮಾಡಿರಿ. ಮತ್ತು ಈಗ ನೋಡ್ರಿ, ಎಲ್ಲನೂ ಪ್ಲೇಟಿಗೆ ಹಾಕೀನಿ ರೀ. ಮೆಂತ್ಯ ಪಲ್ಯ, ಹಸಿ ಉಳ್ಳಾಗಡ್ಡಿ, ಪಲಾವು ಮತ್ತು ಉದುರು ಹಿಟ್ಟು, ಮೊಸರು, ಸಜ್ಜಿ ರೊಟ್ಟಿ. ಸಜ್ಜಿ ರೊಟ್ಟಿ ರೆಸಿಪಿ ಒಂದು ಶೇರ್ ಮಾಡ್ಕೊಳ್ಳೋದಲ್ರಿ ನನಗೆ. ಸಜ್ಜಿ ರೊಟ್ಟಿ, ನಾನು ಮೊನ್ನೆ ಮಾಡಿರೋ ಸೇವ, ಖಾರ ಮತ್ತು ಸ್ವೀಟ್ ರೀ. ಇದೆಲ್ಲ ಪ್ಲೇಟಿಗೆ ಹಾಕಿ ನೋಡ್ರಿ, ರೆಡಿ ಆಗ್ಯದ ನೋಡ್ರಿ. ಹೆಣ್ಮಕ್ಳ ಭೋಗಿ ಸ್ಪೆಷಲ್ ಥಾಲಿ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಮಂತ್ರಿ.
ನೋಡ್ರಿ ಫ್ರೆಂಡ್ಸ, ಹೊತ್ತು ಮುಳುಗ್ಲಿಕ್ಕೆ ಬಂದದ್ರಿ. ಈಗ ನೋಡ್ರಿ, ಸೂರ್ಯ ಮುತ್ತೇನು
ಕಾಣಿಸ್ತಿರ್ಬೋದು ರೀ, ಮುಣಗ್ಲಿಕ್ಕೆ ಬಂದಾನ್ರಿ ಈಗ. ಈಗ ಹೊಸು ನಮ್ಮ ಗೌರಿಗೆ ದನ ಕರ ಎಲ್ಲ ತರ್ಬೇಕು ರೀ. ನಾವು ಕುರಿಗಳೆಲ್ಲ ಒಳಗೆ ಕಟ್ಕೋಬೇಕು. ಈಗ ಮೊದ್ಲು ಹೋಗಿ ನಮ್ಮ ಗೌರಿಗೆ ಎಮ್ಮೆ ಕರಿಗೆಲ್ಲ ತೊಗೊಂಬಂದ ಒಳಗೆ ಕಟ್ಬಿಡ್ತೀನಿ ರೀ. ಈಗ ಈಗ ನೋಡ್ರಿ, ಇವೆಲ್ಲ ದನ ಕರಗಳು ತಂದು ಕಟ್ಟೀನಿ ರೀ. ಈಗ ನಮ್ಮ ಪುಟ್ಲಕ್ಷ್ಮಿಗೆ, ಎಮ್ಮೆ ಕರಿಗೆ ಮತ್ತು ನಮ್ಮ ಗೌರಿಗೆ ಎಲ್ಲ ಕಟ್ಬಿಟ್ಟು ನೋಡ್ರಿ. ಈಗ ಅಲ್ಲಿ ನೋಡ್ರಿ ಬಟ್ಟೆಗಳು ಒಣಾಕಿನ್ರಿ. ಅಷ್ಟು ಇವತ್ತು ಭೋಗಿ ಅಲ್ರಿ, ಎಲ್ಲ ಖೋಂದಿ ಒಗದು ಹಾಕಿ ಇವು ಖೋಂದಿಗಳು ತಗೊಂಡಿಲ್ರಿ ನಾ. ಯಾಕಂದ್ರೆ ಇವತ್ತು ಕೆಲಸ ಭಾಳ ಐತ್ರಿ ಮನ್ಯಾಗ. ಖೋಂದಿ ಬಟ್ಟೆ ಎಲ್ಲ ಅಲ್ಲೇ ಕುಂತವ್ರಿ ನಾ. ನೋಡ್ರಿ ಅಲ್ಲಿ ತಕವಾರಿ ಪೂರ್ತ ನೋಡ್ರಿ, ಅಷ್ಟು ದೂರ ಖೋಂದಿಗಳು ಹಾಕ್ಬಿಟ್ಟಿನಿ ರೀ. ಯಾಕಂದ್ರೆ ಇವು ತೊಗರಿ ಕೊಲಿ ಹಾಕಿದ್ರೆ ಚಂದ ಒಣಗ್ತಾವ ಅಂತೇಳಿ ತೊಗರಿ ಕೊಲಿ ಮೇಲೆ ಹಾಕ್ಬಿಟ್ಟೀನಿ ರೀ ಖೋಂದಿಗಳು ಭೀ. ಇಲ್ಲೇ ಬಟ್ಟೆಗಳು ಒಗದು ಹಾಕೀನಿ. ಮತ್ತು ಇನ್ನೊಂದಿಷ್ಟು ಬಟ್ಟೆಗಳು ಮನ್ಯಾಗ ಹಾಕೀನಿ ರೀ. ಇವಿಷ್ಟು ಬಟ್ಟೆಗ ತೊಗೊಂಡು ಹೋಗ್ತೀನಿ ರೀ. ತೊಗೊಂಡು ಹೋಗಿ ಸೂರ್ಯ ಅಂತೂ ಮುಣುಗ್ದನ್ ರೀ. ತಿರ್ಗಾಸಿ ನಾನು ದನ ತರ್ಬೇಕಾದ್ರೂ ಮುಣಗ್ಲಿಕ್ಕೆ ಬಂದೀನಿ ರೀ. ಸೂರ್ಯ ಮುಣಗ್ಯಾನೀಗ. ಟೈಮ್ 6 ಗಂಟೆ ಆಗ್ಯದ್ರಿ ಈಗ. ಅಷ್ಟು ಗೊಳೆ ಮಾಡ್ಕೊಂಡು ಹೋಗ್ಬೇಕ್ರಿ ನಾ. ಮಡ್ಚ್ಕೊಂಡು ಖೋಂದಿ ಮಡ್ಸ್ಕೊಂಡು ಬಟ್ಟೆ ಮಡ್ಸ್ಕೊಂಡು ಒಯ್ಬೇಕ್ರಿ ಈಗ.